Good Modicare morning.
Okay, ನಮ್ ಜೊತೆ ಇವತ್ತಿನ ಕಾರ್ ಅಚೀವರ್ ನಮ್ಮ ಟೀಮ್ ವರ್ಕ್ ಅಲ್ಲಿ ಫಿಫ್ಟಿಯತ್ ಕಾರ್ ಅಚೀವರ್ ಇದ್ದಾರೆ. ಸೊ ಮಮತಾ ಅಂತ ಹೇಳಿ ನಮ್ಮ ಜೊತೆ ಇದ್ದಾರೆ. ಅವರಿಗೆ ಈ ಟೈಮಲ್ಲಿ ಏನ್ ಅನ್ಸುತ್ತೆ ಕೇಳುವ. Yes, what you madam?
Thank you, thank you so much sir. Yes, good Modicare morning. ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಎಸ್ ಫಸ್ಟ್ ಕಾರ್ ಈ ಒಂದು ಪವಿತ್ರ ಮೇಡಮ್ ಅವರದ್ದು, ಸೊ ಫಿಫ್ಟಿ ಕಾರ್ ನಂದು, ಅವರ ಫ್ರೆಂಡ್ ನಾನು. ಹಾಗೆ ಎಸ್ ಇಬ್ರು ಮಕ್ಕಳನ್ನ ಇಟ್ಕೊಂಡು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದೀನಿ. ಸೊ ತುಂಬಾ ಟೈ ಅಲ್ಲ, ತುಂಬಾ ಕಷ್ಟ ಇದೆ, ಆದ್ರೆ ಖುಷಿ ಸಹ ಇದೆ. ಯಾಕಂದ್ರೆ ಅಲ್ಲಿರುವಾಗ ಸಿಕ್ಸ್ಟಿ ಪ್ಲಸ್ ಇನ್ಕಮ್ ಇತ್ತು ನಂಗೆ, ಬಟ್ ಇವಾಗ ಓನ್ಲಿ ಒನ್ ಇಯರ್ ಅಲ್ಲಿ ಸಿಕ್ಸ್ಟಿ ಫೋರ್ ತೌಸಂಡ್ ಇನ್ಕಮ್ ತಗೋತಿದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಟೂಗೆ two lakh per month income ತಗೋತಿದ್ದೀನಿ, twenty ಫೈವ್ಗೆ ten lakh per month income ತಗೋತಿದ್ದೀನಿ. So ಇದು ಮೋದಿ ಕೇರ್ ಅಪರ್ಚುನಿಟಿ, ಮೋದಿ ಕೇರ್ ಭವಿಷ್ಯ. ಸೊ ಎಲ್ಲರೂ ಸಹ ಬನ್ನಿ, ಅರ್ಥ ಆಗಿದ್ರು ಬನ್ನಿ, ಅರ್ಥ ಆದ್ರೂ ಬನ್ನಿ. ಹೇಳ್ಕೊಡ್ಲಿಕ್ಕೆ ನಮ್ಮ ಗುರು ಇದ್ದಾರೆ, global black diamond Raghavendra Shetty. And ನಾನು thank you ಹೇಳ್ತಾ ಇದ್ದೀನಿ ನನ್ನ ಅಪ್ಲೈನರ್ ಪವಿತ್ರ ಮೇಡಮ್, ವೀರು ಸರ್ ಹಾಗೂ ಮಹಾಗುರು ಸಂತೋಷ್ ಸರ್, ಎಲ್ಲರಿಗೂ ಸಹ thank you, thank you so much.
Thank you, thank you so much madam, thank you. So ಇನ್ನೊಬ್ರು ಕಾರ್ ಅಚೀವರ್ ಇದ್ದಾರೆ. ಸೊ.
ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.